ನಾಡಿನ ಸಮಸ್ತ ಜನತೆಗೆ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಈ ದೀಪಾವಳಿ ಹಬ್ಬವು ದೀಪ ಹಚ್ಚುವುದು ಕೇವಲ ಬೆಳಕಿಗಾಗಿ ಅಲ್ಲ, ಅದು ಭಯವನ್ನ ತೊರೆದು ಭರವಸೆಯ ದಾರಿ ಹಿಡಿಯುವ ಸಂಕೇತ. ದೀಪಾವಳಿ ನಮ್ಮ ಹೃದಯಗಳಲ್ಲಿ ಆಶೆಯ ಬೆಳಕು ಹರಡಲಿ, ಮನುಜರ ನಡುವೆ ಸ್ನೇಹ, ಸೌಹಾರ್ದತೆ ಮತ್ತು ಸಮಾನತೆಯ ಸೂರ್ಯೋದಯವಾಗಲಿ. ಈ ಹಬ್ಬವು ನಮ್ಮ ಸಂಸ್ಕೃತಿಯ ದೀಪವಾಗಲಿ, ಹೊಸ ಚಿಂತನೆಗೆ ದಾರಿ, ಸಕಾರಾತ್ಮಕತೆಯ ಬೆಳಕು ಮತ್ತು ನಂಬಿಕೆಯ ಪ್ರತೀಕವಾಗಲಿ. ಹಬ್ಬದ ಈ ಶುಭ ಕ್ಷಣದಲ್ಲಿ ಪ್ರತಿ ಮನೆಗೂ ಶಾಂತಿ, ಪ್ರೀತಿ ಹಾಗೂ ಸಮೃದ್ಧಿ ದೊರಕಲಿ ಎಂದು ಹಾರೈಸುತ್ತೇನೆ. ಬದುಕು ಹಬ್ಬದಂತಿರಲಿ, ಮನಸ್ಸು ದೀಪದಂತಿರಲಿ, ಮೌಲ್ಯಗಳು ಅನಂತವಾಗಿರಲಿ. ದೀಪಾವಳಿಯ ಪವಿತ್ರ ಶುಭಾಶಯಗಳೊಂದಿಗೆ ಶುಭ ಕೋರುವವರು ಸನ್ಮಾನ್ಯ ಶ್ರೀ ಕಲ್ಲೇಶ್ ತಾಳದ್, ಮಾಜಿ ಅಧ್ಯಕ್ಷರು, ಪುರಸಭೆ ಕುಷ್ಟಗಿ, ಯುವ ಮುಖಂಡರು, ಬಿಜೆಪಿ ಅಧ್ಯಕ್ಷರು, ಹಾಲುಮತ ಸಮಾಜ, ತಾಲೂಕು ಯುವ ಘಟಕ, ಕುಷ್ಟಗಿ.
ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಈ ಒಂದು ದೀಪದ ಹಬ್ಬವು ತಮ್ಮೆಲ್ಲ ಬಾಳಿನಲ್ಲಿ ಸುಖ, ಸಮೃದ್ಧಿ, ನೆಮ್ಮದಿಯನ್ನು ತರಲಿ, ಆರೋಗ್ಯವನ್ನು ಕೂಡ ಕೊಟ್ಟು ಕಾಪಾಡಲಿ ಅಂತ ಹೇಳ್ತೀನಿ. ಅದರ ಜೊತೆಗೆ ವಿಶೇಷವಾಗಿ ರೈತರಿಗೆ ಮುಂದೆ ಮುಂಬರ್ತಕ್ಕಂಥ ದಿನಮಾನಗಳಲ್ಲಿ ಈ ಒಂದು ದೀಪ ಹಚ್ಚೋದ್ರ ಮುಖಾಂತರ ಅವರ ಭವಿಷ್ಯ ಉಜ್ವಲವಾಗಲಿ ಅಂತಂತ ಹೇಳಿ, ಸಮಸ್ತ ನಾಡಿನ ಜನತೆಗೆ ಮತ್ತೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯವನ್ನು ಕೋರುತ್ತೇನೆ. ನಮಸ್ಕಾರ.